ನಮಸ್ಕಾರ ಬಂಧುಗಳೇ, ಸ್ವಾಗತ ಸಂಚಾರಿ ಧ್ವನಿ ಯೂಟ್ಯೂಬ್ ಚಾನಲ್ಗೆ. ನಾನು ನಿಮ್ಮ ಆಟೋ ಚಾಲಕ ಮಾಡುವ ನಮಸ್ಕಾರಗಳು. ನಾನಿವತ್ತು ನಿಮಗೆ ರಾಕಿಂಗ್ ಸ್ಟಾರ್ ಯಶ್ ಸರ್ ಅವ್ರ ಮನೆ ಹೋಗೋ ದಾರಿನ ತೋರಿಸ್ತಿದ್ದೀನಿ. ನಾವೀಗ ಎಲ್ಲಿದ್ದೀವಿ ಅಂದರೆ ರೇಸ್ ಕೋರ್ಸ್ ಸರ್ಕಲ್ ಹತ್ರ ಇದ್ದೀವಿ, ಸಿಗ್ನಲ್ ಹತ್ರ. ನೀವು ಇಲ್ಲಿ ನೋಡ್ಬೋದು, ಇದು ರೇಸ್ ಕೋರ್ಸ್ ಸಿಗ್ನಲ್ಲು. ಹಾಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಮಲ್ಲೇಶ್ವರಮ್ಮು ಹಾಗೆ ರಾಜಾಜಿನಗರ ಕಡೆ ಹೋಗೋ ರೋಡು. ಇದು ನಾವಿರೋ ಸಿಗ್ನಲ್ ಈಗ ರೇಸ್ ಕೋರ್ಸ್ ಸಿಗ್ನಲ್ಲು. ಹಾಗೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಮೆಜೆಸ್ಟಿಕ್ಕು, ಆನಂದರಾವ್ ಸರ್ಕಲ್ಲು. ಆನಂತರ ಮೆಜೆಸ್ಟಿಕ್ ಕಡೆ ಹೋಗೋದ್ರೆ ಇದೇ ರೋಡಲ್ಲಿ ನೇರವಾಗಿ ಹೋಗಬೇಕು. ಹಾಗೆ ಇಲ್ಲೊಂದು ಕಾಂಪೌಂಡ್ ಕಾಣಿಸ್ತಿದೆಯಲ್ಲ, ಇದು ಬೆಂಗಳೂರಲ್ಲಿ ಕುದುರೆ ರೇಸ್ ನಡೆಯುವ ಸ್ಥಳ. ಇದು ಇಲ್ಲಿ ಕಾಣಿಸ್ತಿಲ್ಲ, ಇದ್ರೊಳಗೆ ಕುದುರೆ ರೇಸ್ ನಡೆಸೋದು ಬೆಂಗಳೂರಲ್ಲಿ. ಅದಕ್ಕೋಸ್ಕರ ಇದಕ್ಕೆ ರೇಸ್ ಕೋರ್ಸ್ ರೋಡ್ ಅಂತ ಕರೀತಾರೆ. ಕುದುರೆ ರೇಸ್ ನಡೆಯೋ ಪಕ್ಕದಲ್ಲಿ ಇದೆಯಲ್ಲ ರೋಡು, ಅದಕ್ಕೋಸ್ಕರ ಇದಕ್ಕೆ ರೇಸ್ ಕೋರ್ಸ್ ರೋಡ್ ಅಂತ ಕರೀತಾರೆ. ಇಲ್ಲಿ ಕಾಣಿಸ್ತಿರೋದು ಮೇನ್ ಗೇಟ್ ಇದು. ಇಲ್ಲಿ ನೋಡೋಕ್ಕೆ ಎಂಟ್ರಿ ಆಗೋದ್ರೆ ಇದೇ ಗೇಟಲ್ಲಿ ಹೋಗ್ಬೇಕು ಒಳಗಡೆ. ಈ ರೇಸ್ ಕೋರ್ಸ್ ಸಿಗ್ನಲ್ಲಿಂದ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಸರ್ ಮನೆಗೆ ಹೋದರೆ ಈ ಸಿಗ್ನಲ್ ಕಾಣಿಸ್ತಿಲ್ಲ, ಇದೇ ರೋಡಲ್ಲಿ ನೇರವಾಗಿ ಹೋಗಬೇಕು. ಬನ್ನಿ ಬಂಧುಗಳೇ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾವು ಹೊರಡೋಕ್ಕೂ ಸಿಗ್ನಲ್ ಬಿಟ್ಟಿದ್ದಾರೆ, ಸಿಗ್ನಲ್ನ ದಾಟ್ಕೊಂಡು ಹೋಗ್ಬೇಕು. ಈ ಸಿಗ್ನಲ್ ದಾಟಿ ಪಕ್ಕದಲ್ಲೇ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಕೂಡ ಇದೆ. ಇಲ್ಲಿ ಮರ ಕಾಣಿಸ್ತಿಲ್ಲ ದೊಡ್ಡದಾಗಿ, ಇಲ್ಲೇ ಇರೋದು ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ನು. ಇದೇ ರೋಡಲ್ಲಿ ನಾವು ನೇರವಾಗಿ ಹೋಗಬೇಕು. ಈ ರೇಸ್ ಕೋರ್ಸ್ ಸಿಗ್ನಲಿಂದ ಒಂದು ಒಂದೂವರೆ ಎರಡು ಕಿಲೋಮೀಟ್ರ್ ಆಗುತ್ತೆ ರಾಕಿಂಗ್ ಸ್ಟಾರ್ ಯಶ್ ಅವ್ರು ಇರೋ ಮನೆ. ಇವರು ಇವ್ರ ಸ್ವಂತ ಮನೇಲಿಲ್ಲ, ಒಂದು ಅಪಾರ್ಟ್ಮೆಂಟಲ್ಲಿ ಎರಡು ಫ್ಲ್ಯಾಟ್ಗಳನ್ನು ತೊಗೊಂಡಿದ್ದಾರೆ. ಅವರಿರೋ ಅಪಾರ್ಟ್ಮೆಂಟ್ ಒಳಗಡೆ ಹೋಗ್ಬೇಕಂದ್ರೆ ಭಾರಿ ಸ್ಟ್ರಿಕ್ಟ್ ಇದೆ, ಒಳಗಡೆ ಯಾರನ್ನೂ ಬಿಡಲ್ಲ, ಗೇಟಲ್ಲಿ ಭಾರಿ ಸ್ಟ್ರಿಕ್ಟ್ ಇದೆ. ನಾವು ರಾಕಿಂಗ್ ಸ್ಟಾರ್ ಯಶ್ ಅವ್ರು ನೋಡಿ ಹೋಗಿದ್ದಾರೆ, ಅವ್ರು ಪರ್ಮಿಷನ್ ಕೊಟ್ಟರೆ ಮಾತ್ರ ಅವ್ರ ಬರ್ತಡೇ ದಿನ ಏನಾದ್ರು ಫಿಲ್ಮ್ ರಿಲೀಸ್ ಟೈಮಿಗೆ ಏನಾದ್ರು ಅವರು ಎಂಟ್ರಿ ಅಲೋ ಕೊಟ್ಟರೆ ಮಾತ್ರ ಒಳಗಡೆ ಎಲ್ಲರಿಗೂ ಬಿಡ್ತಾರೆ, ಇಲ್ಲಾಂದರೆ ಯಾರನ್ನೂ ಬಿಡಲ್ಲ ಉಳ್ದಿದ್ದ ಟೈಮಿಗೆ. ನಾವೀಗ ಹೋಗ್ತಾ ಇರೋದು ರೇಸ್ ಕೋರ್ಸ್ ರೋಡು. ಈ ರೋಡಿಗೆ ರೇಸ್ ಕೋರ್ಸ್ ರೋಡ್ ಅಂತ ಕರೀತಾರೆ. ಹಾಗೆ ಒಂದು ಮುಂದೆ ಒಂದು ಸಿಗ್ನಲ್ ಸಿಗುತ್ತೆ, ಆ ಸಿಗ್ನಲ್ ಹತ್ರ ನಾವು ಲೆಫ್ಟ್ ತಗೋಬೇಕು. ಇವರು ಎರಡು ಸಾವಿರದ ಏಳರಲ್ಲಿ ಜಂಬದ ಹುಡುಗಿ ಚಿತ್ರದ ಮುಖಾಂತರ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟರು. ಆನಂತರ ಮೊಗ್ಗಿನ ಮನಸ್ಸು, ಗೂಗ್ಲಿ, ಹು ರಾಜ ಹುಲಿ ಈ ಥರ ಸಾಕಷ್ಟು ಚಿತ್ರಗಳನ್ನು ತೆಗೆದು ಬ್ಯಾಕ್ ಟು ಬ್ಯಾಕ್ ಹಿಟ್ಟು ಚಿತ್ರಗಳನ್ನು ಕೊಟ್ಟರು ಅಂತಲೇ ಹೇಳ್ಬೋದು. ಇವ್ರ ಜೊತೆಗೆ ಮೊಗ್ಗಿನ ಮನಸ್ಸು ಚಿತ್ರದಲ್ಲಿ ನಟಿಸಿರುವಂಥ ಹೀರೋಯಿನಾಗಿ ಆ್ಯಕ್ಟ್ ಮಾಡಿದಂಥ ರಾಧಿಕಾ ಪಂಡಿತ್ ಮೇಡಮ್ ಇವ್ರನ್ನೇ ಮದುವೆಯಾಗಿದ್ದಾರೆ ಇವರು. ಇವಾಗ ಇವರ ಕುಟುಂಬ ರಾಧಿಕಾ ಮೇಡಮ್ಮು ಹಾಗೆ ಅವರ ಎರಡು ಜನ ಮಕ್ಕಳು ಇದೇ ಅಪಾರ್ಟ್ಮೆಂಟಲ್ಲೇ ಇದ್ದಾರೆ ಇವಾಗ. ಹಾಗೆ ಈ ಸಿಗ್ನಲ್ ಹತ್ರ ನಾವು ಲೆಫ್ಟ್ ತಗೋಬೇಕು. ಈ ಸಿಗ್ನಲ್ಲು ಸ್ವಲ್ಪ ಬ್ಯುಸಿ ಸಿಗ್ನಲ್ ಅಂತೇಳಿ ಹೇಳ್ಬೋದು, ಸ್ವಲ್ಪ ಟ್ರಾಫಿಕ್ ಜಾಮು ಸಿಕ್ಕಾಪಟ್ಟೆ ಇರುತ್ತೆ. ಇಲ್ಲಿ ನೋಡ್ಬೋದು, ಆಲ್ರೆಡಿ ಈಗ ಬೆಳಗಿನ ಟೈಮೆಲ್ಲ ಸಿಕ್ಕಾಪಟ್ಟೆ ಜಾಮ್ ಆಗಿರುತ್ತೆ. ಈ ಸಿಗ್ನಲ್ ದಾಟೋಕ್ಕೆ ನಮ್ಗೆ ಐದು ನಿಮಿಷ ಬೇಕನ. ಈ ಸಿಗ್ನಲ್ ಒಂದು ಫಸ್ಟು ದಾಟ್ಕೊಬಿಡ್ಬೇಕು. ಆನಂತರ ಇನ್ನೊಂದು ಸಿಗ್ನಲ್ ಇದೆ ಅಷ್ಟೇ, ಆ ಸಿಗ್ನಲೇನು ಜಾಸ್ತಿ ಜಾಸ್ತಿ ಜಾಮ್ ಇರಲ್ಲ. ಈ ಸಿಗ್ನಲ್ ಫಸ್ಟ್ ದಾಟ್ಕೋಬೇಕು.
ಕನ್ನಡ ಚಿತ್ರರಂಗದಲ್ಲಿ ಸ್ವಲ್ಪ ಬ್ಯುಸಿ ಇರುವ ಹೀರೋ ಅಂದರೆ ಈ ರಾಕಿಂಗ್ ಸ್ಟಾರ್ ಯಶ್ ಸರ್ ಅವರು. ಇವರು ತೆಗೆದಿರುವಂಥ ಕೆ ಜಿ ಎಫ್ ಫಿಲ್ಮು ಇವ್ರ ಲೈಫೇ ಬದಲಾಯಿಸ್ತು ಅಂತ ಹೇಳ್ಬೋದು. ಅದಲ್ಲದೆ ಕನ್ನಡ ಚಿತ್ರರಂಗದ ಕಡೆ ಇಡೀ ದೇಶ ತಿರುಗಿ ನೋಡೋ ಥರ ಮಾಡ್ತು ಆ ಕೆ ಜಿ ಎಫ್ ಫಿಲ್ಮು. ಅಷ್ಟೊಂದು ಸೂಪರ್ ಡೂಪರ್ ಹಿಟ್ ಆಯ್ತು ಆ ಫಿಲ್ಮು. ಇವಾಗ ನೆಕ್ಸ್ಟು ಟಾಕ್ಸಿಕ್ ಅಂತೇಳಿ ಒಂದು ಫಿಲ್ಮು ರಿಲೀಸ್ ಆಗೋದಿದೆ ಅವ್ರದ್ದು. ಇನ್ನು ಶೂಟಿಂಗ್ ನಡೀತಿದೆ. ಇನ್ನು ಯಾವ ತಿಂಗಳ ರಿಲೀಸ್ ಆಗುತ್ತಂತ ನಮಗೂ ಸರಿ ಗೊತ್ತಿಲ್ಲ. ಹಾಗೆ ಇಲ್ಲಿ ಮುಂದೊಂದು ಸಿಗ್ನಲ್ ಕಾಣಿಸ್ತಿದೆಯಲ್ಲ, ಈ ಸಿಗ್ನಲ್ ಹತ್ರ ನಾವು ಲೆಫ್ಟ್ ತಗೋಬೇಕು. ಈ ಸಿಗ್ನಲಲ್ಲಿ ಸ್ಟ್ರೇಟ್ ಹೋಗ್ಬಿಟ್ರೆ ವಸಂತ ನಗರ ಹೋಗ್ತೀವಿ. ಹಾಗೆ ರೈಟಿಗೆ ಹೋದರೆ ನಾವು ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ಹೋಗ್ತೀವಿ. ರೈಟ್ ಒಂದು ಕಾಣಿಸ್ತಿದೆಯಲ್ಲ ಆ ರೋಡಲ್ಲಿ ಹೋದರೆ. ಆದರೆ ಲೆಫ್ಟಲ್ಲಿರೋ ಸ್ಯಾಂಕಿ ರೋಡಲ್ಲಿ ನಾವು ಹೋಗಬೇಕು. ನಾವೀಗ ಹೋಗ್ತಿರೋ ರೋಡು ಸ್ಯಾಂಕಿ ರೋಡ್ ಅಂತೇಳಿ. ಹಾಗೆ ಲೆಫ್ಟಲ್ಲಿ ಒಂದು ಗ್ರೌಂಡ್ ಕಾಣಿಸ್ತಿದೆಯಲ್ಲ, ಇದು ಗಾಲ್ಫ್ ಸ್ಟೇಡಿಯಮ್ಮು. ಬೆಂಗಳೂರಿನ ಗಾಲ್ಫ್ ಸ್ಟೇಡಿಯಮ್ಮು ಸ್ಯಾಂಕಿ ರೋಡಲ್ಲೇ ಇರೋದು. ಈ ರೋಡಲ್ಲಿ ನಾವು ಸ್ಟ್ರೇಟಾಗಿ ಹೋದರೆ ಹೆಬ್ಬಾಳ, ಯಲಹಂಕ ಹಾಗೆ ದೇವನಹಳ್ಳಿ ಏರ್ಪೋರ್ಟಿಗೆ ಹೋಗೋದಾದ್ರೆ ಇದೇ ರೋಡಲ್ಲಿ ಹೋಗ್ಬೇಕು. ಇಲ್ಲಿ ನೀವು ಲೆಫ್ಟಲ್ಲಿ ನೋಡ್ಬೋದು ಗಾಲ್ಫ್ ಸ್ಟೇಡಿಯಂ ಕಾಣಿಸ್ತಿದೆ. ಇದೇ ರೋಡಲ್ಲೇ ಇನ್ನು ಸ್ವಲ್ಪ ದೂರದಲ್ಲೇ ರೈಟ್ ಸೈಡಿಗೆ ಅಪಾರ್ಟ್ಮೆಂಟ್ ಇರೋದು, ರಾಕಿಂಗ್ ಸ್ಟಾರ್ ಯಶ್ ಸರ್ ಇರೋದು. ಆದರೆ ಈ ರೋಡಲ್ಲಿ ಪಾರ್ಕ್ ಮಾಡೋಂಗಿಲ್ಲ ಗಾಡಿನ, ಏನಕ್ಕಂದರೆ ಮೇನ್ ರೋಡ್ ಆಗಿರೋದಕ್ಕೋಸ್ಕರ ಗಾಡಿನ ನಿಲ್ಸಂಗಿಲ್ಲ. ಇದು ಕೂಡ ಇಲ್ಲೊಂದು ಸಿಗ್ನಲ್ ಇದೆ, ಈ ಸಿಗ್ನಲ್ ಕೂಡ ತುಂಬ ಬ್ಯುಸಿ ಇರೋದು, ಸ್ವಲ್ಪ ಟ್ರಾಫಿಕ್ ಜಾಮ್ ತುಂಬಾ ಆಗುತ್ತೆ. ಹಾಗೆ ರೈಟ್ ಸೈಡಲ್ಲಿ ಒಂದು ಅಪಾರ್ಟ್ಮೆಂಟ್ ಕಾಣಿಸ್ತಿದೆ, ಬಿಲ್ಡಿಂಗ್ ಕಾಣಿಸ್ತಿದೆ ನೋಡ್ಬೋದು, ವೈಟ್ ಕಲರು. ಅದೇ ಅಪಾರ್ಟ್ಮೆಂಟಲ್ಲೇ ಇರೋದು ರಾಕಿಂಗ್ ಸ್ಟಾರ್ ಯಶ್ ಸರ್ ಅವ್ರ ಮನೆ. ಆದರೆ ನೋಡೋಣ, ಸೈಡಿಂದ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನಕ್ಕಂದರೆ ಇಲ್ಲಿ ಗಾಡಿನೆಲ್ಲ ಪಾರ್ಕ್ ಮಾಡೋಕ್ಕಾಗಲ್ಲ, ತುಂಬ ಜಾಮ್ ಆಗುತ್ತೆ. ಇಲ್ಲಿ ಕಾಣಿಸ್ತಿದೆಯಲ್ಲ ಪ್ರೆಸ್ಟೀಜ್ ಅಂತೇಳಿ, ಇದೇ ಅಪಾರ್ಟ್ಮೆಂಟಲ್ಲೇ ಇರೋದು. ನಾವಿವಾಗ ಅಪಾರ್ಟ್ಮೆಂಟ್ ಹತ್ರ ಹೋಗ್ಬೇಕಂದ್ರೆ ಮುಂದೆ ಸಿಗ್ನಲ್ ಇದೆ, ಆ ಸಿಗ್ನಲ್ ಹತ್ರ ಗಾಡಿನ ಯೂಟರ್ನ್ ಮಾಡ್ಕೊ ಬರಬೇಕು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ಅಪಾರ್ಟ್ಮೆಂಟಲ್ಲಿ ಎರಡು ಫ್ಲ್ಯಾಟ್ಗಳನ್ನು ತೊಗೊಂಡಿದ್ದಾರೆ. ಇದು ಪ್ರೆಸ್ಟೀಜ್ ಗ್ರೂಪ್ ಕಂಪ್ನಿಗೆ ಸೇರಿರೋದು. ತುಂಬಾ ದುಬಾರಿಯಾದಂಥ ಫ್ಲ್ಯಾಟ್ ಅಂತಲೂ ಹೇಳ್ಬೋದು ಇದು. ಏನಕ್ಕಂದರೆ ದೊಡ್ಡ ದೊಡ್ಡ ವಿ ಐ ಪಿಗಳು ಹಾಗೆ ಎಮ್ ಎಲ್ ಎ ಎಂ ಪಿಗಳಿರೋ ಜಾಗ ಇದು. ತುಂಬಾ ಸ್ಟ್ರಿಕ್ಟ್ ಇರುತ್ತೆ, ಒಳಗಡೆ ಯಾವ ಕಾರಣಕ್ಕೂ ಬಿಡಲ್ಲ. ಮತ್ತು ಗೇಟ್ ಮುಂದೆ ಜಾಸ್ತಿ ಹೊತ್ತು ಗಾಡಿ ನಿಲ್ಸೋಕ್ಕೆ ಪಾರ್ಕ್ ಮಾಡೋಕ್ಕೆ ಕೊಡಲ್ಲ. ನೋಡಿ ಬಂಧುಗಳೇ, ನಮ್ಮ ರಾಕಿಂಗ್ ಸ್ಟಾರ್ ಇರುವ ಅಪಾರ್ಟ್ಮೆಂಟ್ ಯಾವುದನ್ನೋದು. ಇದು ಸ್ಯಾಂಕಿ ರೋಡು, ಗಾಲ್ಫ್ ಸ್ಟೇಡಿಯಂ ಆಪೋಸಿಟ್ಟೇ ಇದೆ.
ಗಾಲ್ಫ್ ಸ್ಟೇಡಿಯಂ ಹತ್ರ ಒಂದು ಸಿಗ್ನಲ್ ಇದೆಯಲ್ಲ, ಸಿಗ್ನಲ್ ಹತ್ರನೇ ಇದೆ. ಇಲ್ಲಿ ನೋಡ್ಬೋದು ಎಷ್ಟೊಂದು ದೊಡ್ಡದಾಗಿದೆ ಅನ್ನೋದು. ನಿಮಗೂ ಯಾರ್ದಾರು ಸೆಲೆಬ್ರಿಟಿಗಳ ಮನೆ ನೋಡಬೇಕಂತ ಇಷ್ಟ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದೊಂದು ದಿನ ಅವ್ರ ಮನೆ ಹೋಗೋ ದಾರಿನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೋಡಿದ್ರಲ್ಲ ಬಂಧುಗಳೇ, ರಾಕಿಂಗ್ ಸ್ಟಾರ್ ಯಶ್ ಸರ್ ಇರುವ ಜಾಗನ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬಂಧುಗಳೇ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.